ಮಂದಗತಿಯಲ್ಲಿ ಸಾಗುತ್ತಿರುವ ಬೆಂಗಳೂರು ತುಮಕೂರು ಹೆದ್ದಾರಿ 6ರ ಪಥದ ರಸ್ತೆ ಕಾಮಗಾರಿಯನ್ನ ತ್ವರಿತಗತಿಯಲ್ಲಿ ಮುಗಿಸುವಂತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಕೇಂದ್ರದ ರೈಲ್ವೆ ಖಾತೆಯ ರಾಜ್ಯ ಸಚಿವ ಸೋಮಣ್ಣರವರು ಸೂಚಿಸಿದರು. 2016ರಲ್ಲಿ ಪ್ರಾರಂಭವಾದ ಕಾಮಗಾರಿ ಕಳೆದ 8 ವರ್ಷಗಳಿಂದ ಕುಂಟುತ್ತಾ ಸಾಗಿದೆ. ನೆಲಮಂಗಲ ಟೋಲ್ನಿಂದ ತುಮಕೂರುವರೆಗೆ 45 ಕಿಲೋಮೀಟರ್ ಕಾಮಗಾರಿ ನಡೆಯುತ್ತಿದೆ. ಒಟ್ಟು 2048 ಕೋಟಿ ರೂಪಾಯಿಯನ್ನ ಭಾರತದ ಸರ್ಕಾರ ಭರಿಸಿದೆ. ಆದರೂ 6 ತಿಂಗಳಿಂದ ಕಾಮಗಾರಿ ಸ್ಥಗಿತಗೊಂಡಿದ್ದು ಇಂದಿನಿಂದಲೇ ಚಾಲನೆ ದೊರೆತಿದೆ ಎಂದರು. ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಕೆಲವೆಡೆ ಕಾಮಗಾರಿ ವಿಳಂಬವಾಗಿದ್ದು ನಿವಾರಣೆಯಾಗಿದೆ. ಪ್ರಸ್ತುತ 4 ಕಡೆ ಮಾತ್ರ ಭೂ ಸ್ವಾಧೀನ ಸಮಸ್ಯೆ ಇದ್ದು ಶೀಘ್ರದಲ್ಲಿಯೇ ಬಗೆಹರಿಯಲಿದೆ ಎಂದರು. ಇಂದು ಬೆಳಗ್ಗೆ ನೆಲಮಂಗಲ ಟೋಲ್ ಬಳಿಯಿಂದ ತುಮಕೂರು ಮಾರ್ಗವಾಗಿ ಟಿ ಬೇಗೂರು, ದೊಡ್ಡೆರೆ, ಕುಲವನಹಳ್ಳಿ, ಹನುಮಂತಪುರ, ಬಿಲ್ಲನಕೋಟೆ, ನೆಲಮಂಗಲ, ದಾಬಸ್ಪೇಟೆ ಭಾಗದಲ್ಲಿ ರಸ್ತೆ ಕಾಮಗಾರಿ ವೀಕ್ಷಿಸಿದ ಅವರು ನಿಧಾನಗತಿಯಲ್ಲಿ ಕಾಮಗಾರಿ ಬಗೆಗೆ ತೀವ್ರ ಬೇಸರವನ್ನು ವ್ಯಕ್ತಪಡಿಸಿದ ಅವರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಏನನ್ನೂ ಕೇಳಿದ್ರು ನೋಡ್ತೇವೆ ಮಾಡ್ತೇವೆ ಅನ್ನುತ್ತೀರಿ, ಹಾಗಾದ್ರೆ ಇಷ್ಟು ದಿನ ತಾವು ಮಾಡಿರುವುದೇನು? ಇನ್ನು ಮುಂದೆ ಸಬೂಬುಗಳನ್ನ ಸಹಿಸೋದಿಲ್ಲ. ನಿಮ್ಮಂತಹ ಕೆಲಸಗಳಿಂದ ರಸ್ತೆಯಲ್ಲಿ ಆಘಾತಗಳು ಹೆಚ್ಚಾಗಿ ಜನರ ಪ್ರಾಣ ಕಳೆದುಕೊಳ್ತಿದ್ದಾರೆ ಎಂದರು. ಕೇಂದ್ರ ಹೆದ್ದಾರಿ ಖಾತೆ ಸಚಿವರಾದ ನಿತಿನ್ ಗಡ್ಕರಿ ಅವರ ಗಮನಕ್ಕೆ ಈ ಹೆದ್ದಾರಿ ಕಾಮಗಾರಿ ವಿಳಂಬದ ಬಗೆಗೆ ತಂದ ತಕ್ಷಣವೇ ಖುದ್ದಾಗಿ ಪರಿಶೀಲಿಸಿ ಮಾಹಿತಿ ನೀಡಿದರೆ ಕಾಮಗಾರಿ ಚುರುಕುಗೊಳ್ಳಲು ಅಧಿಕಾರಿಗಳಿಂದ ನಿರ್ದೇಶನ ನೀಡಲಾಗುವುದು ಎಂದು ಭರವಸೆ ನೀಡಿದ್ರಿಂದ ಕಾಮಗಾರಿಗಳನ್ನು ವೀಕ್ಷಣೆ ಮಾಡಲಾಗುತ್ತಿದೆ ಎಂದರು. ಹೆದ್ದಾರಿಯ ಗುಣಮಟ್ಟ, ಸುರಕ್ಷಿತ, ಸಾರ್ವಜನಿಕರಿಗೆ ನೀಡುವ ಸೌಲಭ್ಯಗಳು ಬಗೆಗಿನ ಮಾಹಿತಿಯನ್ನು ಪಡೆದು ಸರ್ವಿಸ್ ರಸ್ತೆಗಳನ್ನು ಸರಿಯಾಗಿ ನಿರ್ವಹಿಸಲು ಸೂಚಿಸಿದರು. ರಸ್ತೆಯುದ್ದಕ್ಕೂ ಅಕ್ಕಪಕ್ಕದ ನಿವಾಸಿಗಳು ಸಚಿವರ ಬಳಿ ಹೆದ್ದಾರಿಗೆ ಸಂಬಂಧಿಸಿದಂತೆ ತಮ್ಮ ಅಗತ್ಯತೆಗಳ ಮನವಿಯನ್ನ ಮಾಡಿದರು. ಅಧಿಕಾರಿಗಳು 10 ತಿಂಗಳೊಳಗಾಗಿ ಕಾಮಗಾರಿ ಪೂರ್ಣಗೊಳಿಸುವ ಭರವಸೆಯನ್ನ ನೀಡಿದ್ದಾರೆ. ನಾನು ತಿಂಗಳಿಗೊಮ್ಮೆ ಕಾಮಗಾರಿ ಪರಿಶೀಲಿಸುವುದಾಗಿ ಸಚಿವರು ತಿಳಿಸಿದರು. ವೀಕ್ಷಣೆಯಲ್ಲಿ ಅಧಿಕಾರಿ ಶಿವಶಂಕರ್, ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು ಹಾಜರಿದ್ದರು.
DC ಸಾಹೇಬ್ರು ಬಂದವ್ರು ನೋಡಿ ಅಲ್ಲಿ ನಮಸ್ಕಾರ ಮಾಡಿ ಬನ್ನಿ. ಅಮ್ಮ ಏನಪ್ಪ ಇಲ್ಲ ಏನಾಗಿದೆಯಮ್ಮ?
ಸರ್, ಇದು ಮಾಡಿದ್ದೀವಿ
ಕೊಡ್ರು. ಆಯ್ತು ಬಿಡಮ್ಮ, ಒಂದು ನಿಮಿಷ ಇಟ್ಕೊಂಡೆ, ಒಂದು ನಿಮಿಷ ತಾಳಿ. ನೀವು ಬೋರು ಹಾಕಿ ಪಂಪು ಹಾಕಿ ಮಾಡ್ಕೊಡ್ರಿ, ಕೆಲಸ ಮಾಡ್ಕೊಡ್ಬಾರ. ಆಮೇಲೆ
ಸರಿ, ನಮ್ದು ಇನ್ನೊಂದು ನೋಡಿ, ಮೊನ್ನೆ 22 ಗಂಟೆ ಒಳಗೆ ಇದುವರೆಗೂ ಇನ್ನೂ ಪಾಣಿ ಕಟ್ಟಾಗಿಲ್ಲ, ಸ್ಟೇಷನ್ನು ಬಂದಿಲ್ಲ ಸರ್. ಯಾಕೆ ಸರ್ ಇದು?
ಸರ್, ಇದು ಒಂದು ಓಲ್ಡ್ ಅಕ್ವಿಸಿಷನ್ ಮೇನ್ ಕ್ಯಾರೇಜ್ ವೇ ಅಲ್ಲಿ ಬರ್ತಿದೆ ಸರ್, 5 ಗುಂಟೆ ಅಂತ.
ಅದು ಓಲ್ಡ್.
ಅದೊಂದು ಕಟ್ ಮಾಡಿಬಿಟ್ಟು ಇವರಿಗೆ ದುಡ್ಡು ಕೊಡೋಣ ಅಂತಂದ್ರೂ ಕೂಡ ಅದು ರೆಕಾರ್ಡ್ಸ್ ಏನೂ
ಇವಾಗ ಒಂದು ನಿಮಿಷ ತಾಳಿ. ಆಯ್ತು, ಡಿಪಾಸಿಟ್ ಮಾಡಿ, ಡಿಪಾಸಿಟ್ ಮಾಡ್ಬಿಟ್ಟು ಅವ್ರ ಹೆಸರು ಖಾತೆ ಮಾಡ್ಕೊಡೋದು ನೀವೇ ತಾನೆ ತಹಸೀಲ್ದಾರಲ್ಲಿ?
ನಾನು ಸರ್ ಮಾತಾಡಿದ್ದೀನಿ ಸರ್ ಅವರು.
ಮಾಡ್ಕೊಡ್ತೀನಿ, ಮಾಡ್ಕೊಡ್ತೀನಿ. ಒಂದು ನಿಮಿಷ, ಒಂದು ನಿಮಿಷ. ಸಾಹೇಬ್ರು ಬಂದವ್ರು, DC ಸಾಹೇಬ್ರು. ನೀನು ದಯವಿಟ್ಟು ಒಂದು ನಿಮಿಷ ಇಟ್ಕೋಬೇಡ, ಒಂದು ನಿಮಿಷ ಇಟ್ಕೊಬೇಡ, ಒಂದು ನಿಮಿಷ ಇಟ್ಕೋಬೇಡ. ಮೊದಲು ಮಾಡಿ ಯಜಮಾನ್ರೆ, ಒಂದು ನಿಮಿಷ ತಾಳಿ.
ನಮ್ಮ
ನಾಳೆ ಅಲ್ಲಿ ಹೋಗಿ ನೋಡಿ. ನೀನು ಎಲ್ಲವನು ಅನೂಪ್, ಏ ಹುಡುಗ, ಒಂದು ಬೋರ್ವೆಲ್ ಬೇರೆ ಕಡೆ ಅವ್ರಿಗೆ ಎಲ್ಲಿ ತೋರ್ಸಾರ ಅಲ್ಲಿ ಬೋರ್ವೆಲ್ಲ ಒಬ್ಬ ಬೋರ್ವೆಲ್ ಹಾಕ್ಬಿಟ್ಟು
ಇನ್ನು ಹಳೆ 4 ಗುಂಟೆ ಬೇರೆ ಬ್ಯಾಲೆನ್ಸ್ ಬರ್ಬೇಕು ಸರ್.
ಪರ್ವಾನೆ ಪೇಮೆಂಟ್ ಕೊಟ್ಬಿಟ್ಟಿದ್ದೀರಾ?
ಹಾಂ ಸರ್,
ತಗೊಂಡಿದ್ದೆ.
ತಗೊಂಡ್ಬಿಟ್ಟಿದ್ದೀರಾ ಯಜಮಾನ್ರೆ?
ಪೇಮೆಂಟ್ನ ಸ್ವಾಮಿ ನಮಗೆ ಇಂಥರೇ 3 ತಿಂಗಳು.
ನಿಮಿಷ ಏ ಸ್ವಲ್ಪ ತಾಳಪ್ಪ, ಇಲ್ಲ ನಾನು ಹೇಳೋದು ಮಾತ್ರ ಮಾಡು. ಬೋರ್ವೆಲ್ ದುಡ್ಡು ತಗೊಂಡಿದ್ಯಲ್ವಾ?
ಈಗ ಇವರು ಅಕೌಂಟ್ಗೆ ಹಾಕಿದ್ದೀವಿ ಅಂತ ಅಂದ್ಬಿಟ್ಟು ಇವ್ರು ತೋರಿಸ್ತಾ ಇದ್ದಾರೆ. ಮೊದಲು ನಮಗೆ ಕೊಡ್ಬೇಕೆ ಇತರೆ ಮೌಲ್ಕಿಗಳು ಅಂತ ತೋರಿಸ್ಬಿಟ್ರು, ಬೋರ್ಗೆ ಅಂತ ತೋರಿಸಿಲ್ಲ. ನಮಗೆ ನೋಟಿಸ್ ಕೊಡ್ಬೇಕೆ.
ನಿಮಿಷ ತಾಳಿಲಿ, ದುಡ್ಡು ಬಂದಿದೆ ಆಯ್ತಪ್ಪ, ಬೋರ್ವೆಲ್ ನೀನು ಹಾಕೋಬೇಕಂದ್ರೆ ಧರ್ಮ.
ಹಾಂ, ಬಂದಿದ್ದು. ಹಾಂ,
ಯಾಕಂದ್ರೆ ನನ್ನ ಕೈಯಿಂದ ಕೇಳು, ಒಂದು ತಿಂಗಳು ಸಂಬಳ ಕೊಟ್ಬಿಡ್ತೀನಿ ನಿಮಗೆ.
ಸರಿ.
ಸುಮ್ಮನೆ ಅವೆಲ್ಲ ಮಾಡಿ ಸುಳ್ಳು ಹೇಳಬೇಡಿ.
ಹ್ಞೂ, ಇಲ್ಲ,
ರೈತರು ಯಾವತ್ತೂ ಸುಳ್ಳು ಹೇಳೋದಿಲ್ಲ, ಆಯ್ತಾ? ಒಬ್ಬ ಒಬ್ಬ ರೈತ ಮಾಡೋದು ಎಲ್ಲರಿಗೂ ಅವಮಾನ ಮಾಡಬೇಡಿ. ತಗೊಂಡ ಮೇಲೆ ತಗೊಂಡು ಹೋದ್ ನಾನು ಇನ್ಯಾರು ಬೇರೆ ಹೇಳಿ ಸಹಾಯ ಮಾಡುವ.
ಆಯ್ತು.
ಸರ್, ಇನ್ನು 4 ಗುಂಟೆ ಸರ್ ಬ್ಯಾಲೆನ್ಸ್.
ಇವ್ರಿದ್ದಾರೆ ಕರೀರಿ, DC ಸಾಹೇಬ್ರು ಕರೀರಿ, ತಹಸೀಲ್ದಾರ್ ಕರೀರಿ.
ಸ್ವಲ್ಪ ಸೈಡಿಗೆ ನಿಂತ್ಕೊಳ್ಳಿ ಸರ್, ಅಧಿಕಾರಿಗಳು ಬರಲಿ.
ಲಕ್ಷ್ಮೀಕಾಂತ್ ಸ್ವಲ್ಪ ಜಾಗ ಕೊಡ್ರಪ್ಪ. ಲಕ್ಷ್ಮೀಕಾಂತ್ ಸಾಹೇಬ್ರೆ, ಇದೊಂದು ಅಂಡರ್ ಪಾಸ್ ತಪ್ಪಿದ್ರೆ ಅಂಡರ್ ಪಾಸೇ ಬೆಸ್ಟ್ ಸರ್.
ಸ್ವಲ್ಪ ಸೈಡ್ ಬಿಡಿ, ಸೈಡ್ ಸೈಡ್ ಸೈಡಿಗೆ ನಿಂತ್ಕೊಳ್ಳಿ ಅಣ್ಣ.
ಅಂಡರ್ ಪಾಸ್ ಸರ್ ಏನಾಗುತ್ತೆ, ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡೋಷ್ಟ್ರಲ್ಲಿ ಎಲ್ಲೆಲ್ಲಿ ಅಂಡರ್ ಪಾಸ್ ಬೇಕು, ಎಲ್ಲೆಲ್ಲಿ ಫುಟ್ ಓವರ್ ಬೇಕು, ಅದೆಲ್ಲ ನಾವು ಮಾಡ್ತೀವಿ.
ಯಾರೋ ಅನೂಪ್
ಇದೊಂದು ನೋಡಿ, ಅಂಡರ್ ಪಾಸ್ ಕೇಳ್ತಾರೆ.
ಸ್ವಲ್ಪ ಜಾಗ ಕೊಡ್ರಪ್ಪ.
ಸ್ವಲ್ಪ ಹಿಂದೆ ಹಿಂದೆ ಆಗಿ.
ನಾನೇ ನಿಮ್ ಹುಡುಕೊ ಬಂದಿರೋದಪ್ಪ, ನೀವೇನಾರು ಕರೀಲಿಲ್ಲ ನೀನು. ಏ ಪಾಪ ಇಲ್ಲಿ ಹುಡುಗ ಬರೋ ಇಲ್ಲಿ. आपका क्या था फेल होता है तो उधर सारा को देंगे, इसका बोलिए, आपका काम है यार। आफ्टर don't say anything. इतने नेग्लिजेंसी है, क्या कर को आता है काम करने का तो नहीं आपको। हाँ, कहीं को आपको भाई इधर हाँ करना करना किधर करता है, मजा कर को आराम से रहता है। किधर किधर पेट्रोल बंक ये करना वो करना वो करना वो करता है धंधा, धंधा को आपको है। नो यार आफ्टर नो no I am sorry, I am sorry. अब सोमवार सो काम चालू होना नहीं होना बोलिए, क्या करता है ಏನಪ್ಪ? ಒಂದು ಅರ್ಧ ಗಂಟೆ ಏನಿಲ್ರಿ, ಅವ್ರು ಹೇಳ್ತಾರೆ. ಅವ್ನು ಯಾವನು ಇಂಜಿನಿಯರ್ ಕರ್ಕೊಂಡು ಸರ್, ಒಂದು ಸರ್ ಏನೆಲ್ಲ ಕೆಲಸ ಮಾಡಿದ್ರು ಒಂದು 10,000 ರೂಪಾಯಿ ಖರ್ಚು ಮಾಡ್ಬಿಟ್ಟು ಫಸ್ಟ್ ಅದನ್ನು ಡೌನ್ ಇದೆ ಸರ್, ಕೆರೆಗೆ ನೀರು ಹೋಯ್ತಾರೆ ಪಾಪ ಅವ್ರಿಗೆ ನಾನೇ ಇದು ಯಪ್ಪ ಇಲ್ಲಿ ಸ್ವಲ್ಪ ನೀವು ಅರ್ಥ ಮಾಡ್ಕೊಡ್ರಿ. ನಾನು ನಿಮ್ಗೆ ಯಾಕೆ ಬೈತೀನಿ ಅಂದರೆ ಇವೆಲ್ಲ ಅವಶ್ಯಕತೆ ಕಂಡ್ರು ಪಾಪ. ನೀವು ಜಾಗ ಉಳಿಸ್ತಾ ಅಂದ್ರೆ ಇವತ್ತೆಲ್ಲ ರೋಡ್ ಬರೋದು ಹೇಳಿ ಸರ್. ಈ ಬಡವರು ಎಷ್ಟು ಜನ ಸಾಯ್ಬೇಕು ಸರ್?
ದಾಟಕಾತ ಇಲ್ಲ, ಹಾಲು ಹಾಕೋ ದಿನ ದಿನ ಸಾಯ್ತವ್ರೆ.
ಒಂದು ನಿಮಿಷ ತಾಳಿಲ್ಲಿ, ಏ ಸ್ವಲ್ಪ ತಾಳೆ ಇಲ್ಲಿ, ನೀನು ಮೊದಲು ಗಡ್ಡ ಬೋಳ್ಸು, ಅವೆಲ್ಲ ಕತೆ ಹೇಳ್ಬೇಡ.
ದಿನ ಒಬ್ಬ ಡೈಲಿ ಒಬ್ಬರು ಆಕ್ಸಿಡೆಂಟ್ ಆಗ್ತಾರೆ.
ನಾನು ಹಳ್ಳಿಯವನು, ನೀನಂತ ತುಂಬ ಜನ ಹೇಳಿದ್ದೀನಿ. ದಿನ ಒಬ್ಬ ಸತ್ತೋಗ್ಬಿಟ್ರೆ ಹುಡುಗಾಟ್ಗಣ ಯಾವ್ದೋ ಒಂದು ಆಗುತ್ತೆ, ಅದಕ್ಕೊಂದು ಸ್ಕೈವಾಗಬೇಕು ಅಂತ ಅದೇಳು. ಅದು ಬಿಟ್ಬಿಟ್ಟು ನೀನು ಎಲ್ಲೋ ಹೇಳಿದ್ರೆ ನೀನು ಅವೆಲ್ಲ ನನಗೂ ಚೆನ್ನಾಗಿ.
ಅದೇ ಅದೇ ಅದೇ
ನಾನು 45 ವರ್ಷ ನೀರು ಕುಡ್ದಿದ್ದೀನಪ್ಪ, ಬಡವ್ರ ಜೊತೆಲೇ ಬದುಕಿರೋದು ನಾನು. ನಾನು ಬದುಕಿರೋದೇ ಬಡವ್ರ ಜೊತೆ, ತಿಳ್ಕೊಡ್ರಿ ಆಯ್ತಾ? ನೋಡಮ್ಮ,
ಏನ್ ಸಮಸ್ಯೆ?
ಆಯ್ತು ಸರ್, ಎಸ್.
ಅವ್ರದ್ದೇನಿದೆ ಮಾಡಿಕೊಡು. ಎರಡನೇದು ಕೆಲಸ ಶುರು ಮಾಡಿ. ದಪ್ಪ ಇದೆ ಸರ್ ಉಂಡು. ಆಮೇಲೆ ಅದನ್ನು ಮೇಜರ್ ಆಪರೇಷನ್ ತೊಗೊಂಡೋಗಿ 1.5 ಗಂಟೆ ತೊಗೊಂಡಾಗ ಅದಾದ್ಮೇಲೆ ಚನ್ನಪಟ್ಟಣಕ್ಕೆ ಹೋಗ್ಬಿಟ್ಟೆ. ಬರೋದ್ರೊಳಗಡೆ ಅದು ನೋಡಿ ಸರ್,
ಕೂತ್ಕೊಂಡ್ಬಿಟ್ಟಿದೆ.
ಸರ್, ಒಂದು ತಾವು ಒಂದು ನಾಲ್ಕೈದು ಐಟಮ್ ನಾನು ನಿನ್ನೆ ರಿವ್ಯೂ ಮಾಡಿದ್ದೀನಿ ಸರ್.
ಹಾಂ ಸರ್,
ಏನೇನಾಗಿದೆ, ತುಮಕೂರು ಬಿಟ್ಟು ಇಲ್ಲಿ ನಮ್ಮ ಸರ್, ತುಮಕೂರು ಬಿಟ್ಟು ಇಲ್ಲಿ ನಮ್ಮಲ್ಲಿ ಒಂದು 10 ಪಾಯಿಂಟ್ ಇದೆ ಸರ್.
ಹಿಂಗೆ ಬನ್ನಿ ಗೊತ್ತಾಗುತ್ತೆ. ಏನು ನಡೀತೋರೆ?
10 ಪಾಯಿಂಟಲ್ಲಿ ಸರ್, ಬೊಮ್ಮನಹಳ್ಳಿ ಅಂತ ಒಂದು ವಿಲೇಜ್, 4 ಜನ ಪೇಮೆಂಟ್ ಆಗ್ತದೆ ಸರ್. ಅವರು ಇನ್ನೊಂದು ವಾರದಲ್ಲಿ ಮಾಡ್ತಾರೆ.
ಸರ್.
ಅದು ಹೊಸದಾಗಿ ಅವರು ರೆಕಾರ್ಡ್ ಎಲ್ಲ ತಂದು ಕೊಡ್ಲಿಕ್ಕಿತ್ತು ಸರ್. ನಿನ್ನೆ ಇಬ್ರು ತಂದು ಕೊಟ್ಟಿದ್ದಾರೆ,
ನಿನ್ನೆ ಬಂದಿದ್ದಾರೆ ಸರ್ ಎರಡು, ಮತ್ತೆ ಎರಡು ಅನದರ್ ವೀಕ್, ಒನ್ ವೀಕ್.
ಒಂದು ನಿಮಿಷ ತಾಳೀರಿ.
1 ವೀಕಲ್ಲಿ ಮಾಡ್ತಾರೆ ಸರ್.
ಅದು ಸಾಹೇಬ್ರುಂಟು, ನೀವುಂಟು, ನಿಮ್ಮ ಜವಾಬ್ದಾರಿ. ನಮ್ಗೆ ನಾಳೆಯಿಂದ ಕೆಲಸ ಶುರು ಬೇಕಾ? ಕಾಂಟ್ರಾಕ್ಟರ್ ನೀನೇ ನಾಳೆಯಿಂದ ಶುರು ಮಾಡ್ಬೇಕು ಕೆಲಸ, ಆಯ್ತಂದ್ರಿ? ಆಮೇಲೆ ಬರ್ಕೊಳ್ಳೋದು ರಸ್ತೆ ಒಂಚೂರು ಬರ್ಕೊಳಪ್ಪ ನೀನೇ, ಪ್ಲೀಸ್, ನನಗೋಸ್ಕರಪ್ಪ.
ಅದೊಂದಾಯ್ತು ಸರ್. ಇನ್ನೊಂದು ಇವರಿಬ್ರು.
ನಿಮಿಷ ತಾಳೋ ರಾಜನೇ, ನಿಮಿಷ ತಾಳೋ. ರೋಡ್ಗೆ ಹೋಗ್ಬೇಕಾದ್ರೆ 25 ಡೇಟ್ ನೋ ಯಾಕಂದ್ರೆ ಬೋಲಿ ಏನು ಮಾಡ್ಬೇಕಪ್ಪ ಇವಾಗ? ಅವ್ರಿಗೇನು ಉಪಯೋಗ? ನೀನೇ ಸತ್ತೋರು ಏನು ಮಾಡ್ತೀವೋ, ನಾನೇ ಸತ್ತೋರು ಏನು ಮಾಡ್ತೀನೋ? ಯಾವನೋ ನೀವು? ಏಯ್ ಪ್ರೆಸಿಡೆಂಟ್, ಅಲ್ಲಿ ಸ್ಪೀಡ್ ಬ್ರೇಕರ್ ಹಾಕ್ರಿ, ಇಲ್ಲಿ ಇನ್ನೊಂದು ಸ್ಪೀಡ್ ಬ್ರೇಕರ್ ಹಾಕ್ರಿ, ಹಾಕ್ರಿ. ಇನ್ನೊಂದು ಐದಾರು ಕಡೆ ಹಾಕ್ತೀವಲ್ಲ ನ್ಯಾಷನಲ್ ಹೈವೇನಲ್ಲಿ, ಇನ್ನೂ ಒಂದು ನಾಲ್ಕು ಹಾಕ್ರಿ, ಅಲ್ಲಿಂದಾನೇ ಹಾಕ್ರಿ, ಅಲ್ಲಿಂದಾನೇ ಹಾಕ್ರಿ. ಇನ್ನೂ ಸ್ವಲ್ಪ ಎಚ್ಚರಿಕೆ ಮಾಡ್ರಿ, ತೊಂದರೆ ಇದಾಗೋ ತನಕ. ಅಭಿ ಕ್ಯಾ ಕರ್ತಾ ಬಗ್ಗಿ, ಅಭಿ ಕ್ಯಾ ಕರ್ತಾ ಡಾಲಿಯೇ डालिए डालिए।
ಕ್ಲೀನ್ ಮಾಡಿ ಸರ್.
देखिए देखिए, ये क्या क्या मैं बात करता है, क्या तो भी नेग्लेक्ट किया। ತುಮಕೂರು 6 ಪಥದ ರಸ್ತೆಯನ್ನು ಮಾಡಬೇಕು ಅಂತ ಸುಮಾರು 8 ವರ್ಷ ಮೇಲಾಯ್ತಾ? 2016, 2016, ಹಾಂ 15. ನಾನು ಅಲ್ಲಿಗೆ ಇನ್ನೂ ಒಂದು ವರ್ಷ ಮುಂಚೆನೇ ಹೇಳಿದೆ, 2016. ನೀನು ಸ್ವಲ್ಪ ನಡಿ, ಕೈ ಆಡ್ತಾರೆ. ಇದು ನಾನು ಲೋಕಸಭಾ ಸದಸ್ಯನಾದ ಮೇಲೆ 2 ಸಭೆಗಳನ್ನು ಮಾಡಿದ್ವಿ, ಏನೆಲ್ಲ ಮಾಡಿದ್ವಿ. ಎಲ್ಲ ಕಾಂಟ್ರಾಕ್ಟ್ರಲ್ಲಿ ಇಲ್ಲಿ ಬೈಲಿ, ಅವ್ರು ನಿಮ್ಮ ಯಜಮಾನ ಎಲ್ಲೋ, ನಿಮ್ಮ ಮ್ಯಾನೇಜರು ತಹಸೀಲ್ದಾರ್ ಬನ್ನಿ ಸಾಹೇಬ್ರೆ, ಅವ್ರಿಗೂ ಕರೀರಿ, ಸ್ವಲ್ಪ ಜಾಗ ಕೊಡಿ. ಯಾಕೆ ಇವ್ರನ್ನೆಲ್ಲ ತೋರಿಸ್ತೀನಂದ್ರೆ, ಇವರೆಲ್ಲ ಕೆಲಸ ಮಾಡಿದ್ರೆ ಹೋದ್ರೆ ಸಿಕ್ಕಿದಾಗ ನಿಮ್ಮೂರಲ್ಲಿ ಕೂಡಕ್ಕೆ ಅಂತ ಅನ್ನಕ್ಕೆ ಕೆಲಸನೂ ಆಗ್ಬೇಕಲ್ಲಪ್ಪ, ಕೆಲಸನೂ ಆಗ್ಬೇಕು. ನಾನೆಲ್ಲ ನಮ್ಮ ಶೈಲಿ ಅದು, ಅವ್ರು ಬೈಕೊಂಡ್ರು ನನಗೇನು ತೊಂದರೆ ಇಲ್ಲ, ನಾನು ಕೇರು ಮಾಡೋದಿಲ್ಲ ರೇ. ಅದಕ್ಕೆ ಇದು ಆಮೆಗತಿಯಲ್ಲಿ ನಡೀತಾ ಇತ್ತು, ಕೆಲಸ ನಿಂತೋಗಿದೆ, 6 ತಿಂಗಳಾಗಿದೆ ನಿಂತು. ಜೇಮನೆ ಹೋಗ ಸ್ಟಾಪ್ವರೆಗೂ ಮತ್ತೆ ಇವಾಗ ಚಾಲನೆ ಕೊಡೋದಕ್ಕೆ ನಾವು ಈಗಾಗಲೇ ಅದಕ್ಕೆ ಏನೇನು ಬೇಕೋ ಮಾಡಿದ್ದೀವಿ. ಇವರು ಪ್ರಾಜೆಕ್ಟ್ ಡೈರೆಕ್ಟರ್ ಅನೂಪ್ ಅಂತ ಅಂದ್ಬಿಟ್ಟು, ಆ ಹೆಣ್ಮಗಳು ಎಲ್ಲ ಅಕ್ವಿಜೇಷನ್ ಇನ್ನು ನಾಲ್ಕೇ ನಾಲ್ಕು ಸ್ಟ್ರೆಚ್ಚಲ್ಲಿ ಮಾತ್ರ ಇದೆ. ಅದು ನೆಪ ಇಟ್ಕೊಂಡು ರಾಜು ಅವರೇ 40 ಕಿಲೋ ಎಷ್ಟು 45 ಕಿಲೋಮೀಟರ್ಸ್ನ ನೆಲಮಂಗಲ ಟೋಲಿಂದ ತುಮಕೂರುವರೆಗೂ 45 ಕಿಲೋಮೀಟರ್ ಇದೆ. 45 ಕಿಲೋಮೀಟ್ರಲ್ಲಿ ಸುಮಾರು 35-36 ಕಿಲೋಮೀಟ್ರ್ ಇದೇ ಬರ್ತದೆ. ಯಾವುದು ಬೆಂಗಳೂರು ಗ್ರಾಮಾಂತರ ನೆಲಮಂಗಲನೇ ಬರ್ತದೆ. ಇನ್ನೊಂದು 8-10 ಕಿಲೋಮೀಟ್ರ್ ಅದು ಬರ್ತದೆ. ಅದಕ್ಕೆ ಇವತ್ತು ನಾವು ಸಾಕಷ್ಟು ಓಡಾಡಿದ್ದೀವಿ. ನನಗನ್ನಿಸ್ತದೆ ಇದು ಟೋಟಲ್ ಪ್ರಾಜೆಕ್ಟ್ ಕಾಸ್ಟು 2048 ಕೋಟಿ. ಇದಕ್ಕೆ 100ಕ್ಕೆ 100 ಭಾರತ ಸರ್ಕಾರನೇ ಇದನ್ನು ಖರ್ಚು ಮಾಡ್ತಾ ಇರೋದು. ರಾಜ್ಯ ಸರ್ಕಾರದ ಏನು ಇದ್ರೊಳಗೆ ಇಲ್ಲ. ಈಗಾಗಲೇ ಫೇಸ್ 1ರಲ್ಲಿ 393.78 ಕೋಟಿ ಖರ್ಚು ಮಾಡಿದ್ದಾರೆ. ಫೇಸ್ 2ನಲ್ಲಿ 450, totally 844 crores.
Construction cost.
आपको बिल देखो.
नहीं सर, नहीं सर, construction cost sir 2040 including land acquisition
हाँ, land acquisition ಬಿಟ್ಟು ಇದಾಗಿದೆ.
ಬಿಟ್ಟು.
ಅದಾದಮೇಲೆ ಇವತ್ತು ನಾವು ಈ ಕೆಲಸನ ತಗೋಬೇಕು ಅಂತ ಅಂದ್ಬಿಟ್ಟು ಸುಮಾರು 40% ಆಗಿದೆ ಅಂತ ಅವ್ರು ಹೇಳ್ತಾರೆ, 44 ಅಂತ. ಗೊಲುವನಹಳ್ಳಿ, ಬಿಲ್ಲನಕೋಟೆ, ಹಿರೇಹಳ್ಳಿ, ಮಂಚನಕುಪ್ಪೆ, ನಿಜ್ಗಲ್ಲು ಇಷ್ಟು ಭಾಗದಲ್ಲಿ ಮಾತ್ರ, ದೇವರಹೊಸಳ್ಳಿ ಇಷ್ಟು ಭಾಗದಲ್ಲಿ ಮಾತ್ರ ತೊಂದರೆ ಇತ್ತು. ಈ ಎಲ್ಲ ತೊಂದರೆಯನ್ನು ಕೂಡ ಈಗಾಗಲೇ ಮುಗಿಸಿದ್ದೀವಿ. ಇನ್ನು ಕೇವಲ 4 ಕಡೆ ಇದೆ. ಆ 4 ಕಡೆಯನ್ನು ಕೂಡ ಇವತ್ತು ಇನ್ನೊಂದು 15 ದಿವಸದಲ್ಲಿ ಅದು ಮುಗಿಸಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋಕ್ಕೆ ಹೇಳಿದ್ದೀನಿ. ಅದಲ್ದಿರ ತುಮಕೂರ್ದೇನಿದೆ ಎಲ್ಲೂ ಕೂಡ ಅಡಲ್ಸ್ ಇಲ್ಲ. ಅಲ್ಲಿಯ ಜಿಲ್ಲಾಧಿಕಾರಿಗಳು ಎಲ್ಲವನ್ನು ಮುಗಿಸಿದ್ದಾರೆ. ನನಗೆ ಭಾರಿ ಇವತ್ತು ಖುಷಿಯಾಗಿದ್ದು ಬೆಂಗಳೂರು ಗ್ರಾಮಾಂತರದ ಜಿಲ್ಲಾಧಿಕಾರಿಗಳಾದ ಸನ್ಮಾನ್ಯ ಶಿವಶಂಕರ್ ಅವರು, ಅವ್ರಿಗೆ ಇವತ್ತು ಕೋರ್ಟ್ ಇತ್ತು, 2-3 ಸಮನ್ಸ್ ಬಂದಿತ್ತು, ಅದನ್ನು ಕೂಡ ಲೆಕ್ಕಿಸದೆ ಅವ್ರು ಇವತ್ತು ಬಂದು ನಮ್ಮ ಜೊತೆಲಿ ಇಡೀ ಅವರೆಲ್ಲವನ್ನು ಕೂಡ ಮಾಡಿ ಸಹಕಾರ ಕೊಟ್ಟಿದ್ದಾರೆ. ನನಗನ್ನಿಸ್ತದೆ ಭಾರತ ಸರ್ಕಾರದ ಅಧಿಕಾರಿಗಳು, ರಾಜ್ಯ ಸರ್ಕಾರದ ಅಧಿಕಾರಿಗಳಲ್ಲಿ ಕೇವಲ 4 ಕಡೆ ಮಾತ್ರ ಇದಿದೆ. ಅದು ಇನ್ನು 15 ದಿವಸದಲ್ಲಿ ಅವರೆಲ್ಲ ಮುಗಿಸ್ಕೊಡ್ತಾರೆ. ಇನ್ನು ಮುಂದೆ ಟೈಮ್ ಬಣ್ಣಲ್ಲಿ ಒಂದು ವಾರಕ್ಕೊಂದ್ಸಾರಿ ರಿವ್ಯೂ ಮಾಡೋಕ್ಕೆ ಹೇಳಿದ್ದೀನಿ. ಒಂದು ತಿಂಗಳಿಗೆ ಒಂದ್ಸಾರಿ ನಾನೇ ಬರ್ತೀನಿ. 5-6 ತಿಂಗಳಲ್ಲಿ 6 ಮಹೀನೆ ಮೇ 8 ಮಹೀನೆ ಮೇ ಕಂಪ್ಲೀಟ್ करने को होता है, नहीं होता है?
ಸರ್, 10 ಮಹಿನೆ ಲಗ್ ಜಾಯೆಂಗೆ.
ಆಯಿತು, ಬಾದ್ ಮೇ 10 ತಿಂಗಳು ಅಂತ ಹೇಳಿದ್ದಾರೆ. 10 ತಿಂಗಳು ಮಾತ್ರ ಒಂದು ದಿನ ಆದರೂ ಕೂಡ ನಿನಗೆ ಹೆಣ ಆಯ್ತು ಅದೇ ಬೈತಾರೆ ಜನ. 25 ಜನ ಅನಾಮಿಕರು ಒಂದೇ ಕಡೆ ಸತ್ತಿದ್ದಾರೆ ಅನ್ನೋದನ್ನು ನಮ್ಮ ಪೊಲೀಸ್ ಟ್ರಾಫಿಕ್ ರವಿ ಅವರು ಹೇಳ್ತಾ ಇದ್ರು, ನಮ್ಮ ರಾಜು DYSP ಹೇಳ್ತಾ ಇದ್ರು, ಇನ್ಸ್ಪೆಕ್ಟರ್ ಅವರಿಬ್ಬರು. 11, 12, 1, 3 ಗಂಟೆ ನಾವು ಇದು ಮಾಡಿದ್ವಿ. ಇನ್ನೂ 1 ಗಂಟೆ ಮೇಲಾಗ್ತದೆ ನನಗೆ. ಇಲ್ಲಿಂದ ನಾನು ತುಮಕೂರಿಗೆ ಹೋಗ್ತೀನಿ. ನೀವು ನೆಲಮಂಗಲ ಜನ ಏನು ಬಂದಿದ್ದೀರಿ, ನಿಮಗೆಲ್ಲ ಧನ್ಯವಾದಗಳು. ಒಂದು ಇದು ಭಾರಿ ಇದು ಅಕ್ವಿಸೇಷನಿಂದ ಆಗಿದ್ದಂಥ ವಿಳಂಬವನ್ನು ಇವರು ಸ್ವಲ್ಪ ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ಡಿಲೇ ಆಗಿರೋದ್ರಿಂದ ಈ ಕೆಲಸ ಸ್ಥಗಿತವಾಗಿತ್ತು. ಇದನ್ನು ನಾಳೆಯಿಂದನೇ ಕೆಲಸ ಮಾಡೋದಕ್ಕೆ ಇವತ್ತೇ ಶುರು ಮಾಡ್ತೀರಾ? ಇವತ್ತೇನೇ ಶುರು ಮಾಡ್ತಾರೆ. ಆ ಸಂಬಂಧಪಟ್ಟ ಗುತ್ತಿಗೆದಾರರ ಹತ್ರನೂ ಕೂಡ ಮಾತಾಡಿಸ್ತೀನಿ. ನಾನು ಒಂದು ಹೇಳಿದ್ದೀನಿ, ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ ಮಾಡಿದ್ದೀನಿ, ಎಲ್ಲೆಲ್ಲಿ ತೊಂದರೆಗಳಿದೆ ಆ ಎಲ್ಲ ಕಡೆಯಲ್ಲೂ ಕೂಡ ನೀವು ಸಹಕಾರ ಕೊಡಬೇಕು ಅಂತ ಹೇಳಿದ್ದೀನಿ. 2-3 ಕಡೆ ಇದಾಗ್ತದೆ. ಒಂದು ವರ್ಷದ ಒಳಗಡೆ 2025 ಡಿಸೆಂಬರ್ ಅಲ್ಲ, ನವೆಂಬರ್, ಜೂನ್, ಜುಲೈ, ಆಗಸ್ಟ್ ಒಳಗಡೆನೆ ಈ 6 ಪಥದ ರಸ್ತೆಯನ್ನು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡೋದಕ್ಕೆ ನಾನು ದಿನ ಓಡಾಡ್ತೀನಿ. ವಾರಕ್ಕೆ 2 ಸಾರಿ, 3 ಸಾರಿ, 4 ಸಾರಿ ನಾನು ಬಂದಾಗೆಲ್ಲ ಓಡಾಡ್ತೀನಿ. ಇದ್ರ ಕಷ್ಟವನ್ನು ನಾನು ಕೂಡ ಅರ್ಥ ಮಾಡ್ಕೊಂಡಿದ್ದೀನಿ. ಅರ್ಥ ಮಾಡ್ಕೊಂಡ್ಮೇಲೆ ನಾನು ಇವತ್ತು ಇದನ್ನು ಕರೆದಿದ್ದೀನಿ. ನೀವೆಲ್ಲ ಕೂಡ ದೈವ ಬಂದಿದ್ದೀರಿ, ನಿಮಗೂ ಕೂಡ ಆಭಾರಿಯಾಗಿರ್ತೀನಿ. ಇದರಲ್ಲಿ ಸಾರ್ವಜನಿಕರಿಗೆ ವಿನಂತಿ ಮಾಡೋದು ಇಷ್ಟೇ, ಸ್ವಲ್ಪ ಲಾರಿ ಮಾಲೀಕರುಗಳು, ನಾನು ಪೊಲೀಸ್ನವರು ಇವತ್ತು ನಮ್ಮ DYSP ಸಾಹೇಬ್ರಿದ್ದಾರೆ, ಇಲ್ಲಿಯ ಕಷ್ಟವನ್ನು ತುಂಬ ವಿವರವಾಗಿ ಹೇಳಿದ್ದಾರೆ. ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ, ಎಲ್ಲೆಲ್ಲಿ ಹಂಪ್ಸ್ ಹಾಕಬೇಕು, ರಾಷ್ಟ್ರೀಯ ಹೆದ್ದಾರಿ ಆದರೂ ಪರವಾಗಿಲ್ಲ, ಅಲ್ಲೆಲ್ಲ ಕಡೆಯಲ್ಲೂ ಕೂಡ ಹಾಕೋದಕ್ಕೆ ನಾನು ತಿಳಿಸಿದ್ದೇನೆ. ಆ ಕೆಲಸ ಅವ್ರು ಮಾಡಿದವರು ನನ್ನ ಗಮನಕ್ಕೆ ತಂದು 25 ಜನ ಒಂದೇ ಭಾಗದಲ್ಲಿ ಒಂದು ಸ್ಥಳದಲ್ಲಿ ಸಾಯ್ತಾರೆ ಅಂದರೆ ಅದಕ್ಕಿಂತ ನೋವಿನ ಸಂಗತಿ ಮತ್ತೊಂದಿಲ್ಲ. ಏನು ಇವತ್ತು ಮಾಡಿದ್ದೀವಿ, ಇದಕ್ಕೆ ನಿಮ್ಮೆಲ್ಲರ ಬೆಂಬಲ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ತಕ್ಷಣವೇ ಇದನ್ನು ಸೀರಿಯಸ್ ಆಗಿ ತಗೊಂಡು ಈ ಕೆಲಸವನ್ನು ಪ್ರಾರಂಭ ಮಾಡೋದಕ್ಕೆ ಕ್ರಮ ವಹಿಸ್ತಾರೆ.